ವೀರಶೈವ ಲಿಂಗಾಯತ್ ಪಂಚಮಸಾಲಿ ಹೋರಾಟಕ್ಕೆ ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಏನೇ ಬರಲಿ, ಏನೇ ವೀರಶೈವ ಲಿಂಗಾಯತ್ ಪಂಚಮಸಾಲಿ ಹೋರಾಟಕ್ಕೆ.
ಈ ಚಳವಳಿಯಲ್ಲಿ ಭಾಗವಹಿಸಿದಂತ ಎಲ್ಲ ಸಮಾಜ ಬಾಂಧವರಿಗೆ ವಂದನೆಗಳನ್ನು ನಾನು
ಜೈ ಪಂಚಮಸಾಲಿ. ಟೂ ಎ ಬೇಕೇ ಬೇಕು, ಟೂ ಎ ಬೇಕೇ ಬೇಕು. ಹರ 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 ಹರ.
ಅಲ್ಲಿ ನಮ್ಮ ಮನವಿಯನ್ನು ಸಹ ಕೊಡ್ತೀವಿ. ಆಮೇಲೆ ಅಲ್ಲಿ ಕೃಷ್ಣಾ ನದಿ, ನಮ್ಮ ಬದುಕಿನ ಜೀವನದಿ ಆದಂತ ಕೃಷ್ಣಾ ನದಿಯ ಸತ್ಯಾಗ್ರಹ ನಡೆದಿದೆ. ಸಂತ್ರಸ್ತರಿಗೆ ಹೋಗಿ ತಿಳುವಳಿಕೆ ನೀಡಿ ಎಲ್ಲರನ್ನು ಕರೆದುಕೊಂಡು ಬಂದು ನಮ್ಮ ಪ್ರಜಾ ಪ್ರತಿನಿಧಿಗಳಿಗೆ ಅವರನ್ನು ಒತ್ತಾಯದಿಂದ ಇಲ್ಲಿ ತಂದು ಈ ಚಳವಳಿ.
ಸಮಾಜದ ಬಂಧುಗಳಿಗೆ ಒಂದು ತಲೆ ಬಡುವಂತ, ಕಾಲು ಮುರುವಂತ, ಬೇರೆ ಬೇರೆ ಗಾಯಗಳಾಗುವಂತ ಘಟನೆಗಳು ಎಲ್ಲರೂ ತಮ್ಮ ಗಮನಕ್ಕೆ ಬಂದಿರುವಂತದ್ದನ್ನು ನಾನು ನೋಡಿದ್ದೇನೆ. ಆದರೆ ಪೊಲೀಸರು ಬಂದಿರುವಂತವ್ರು ನಿಮಗೆ ಈ ರಾಜ್ಯದಲ್ಲಿ ಒಳ್ಳೆ ಸ್ಥಾನಮಾನ ಇದೆ. ಇವತ್ತೇನು ನಿನ್ನೆ ಎಫ್ ಐ ಆರ್ ಮಾಡಿದಿರಿ ಸ್ವಾಮೀಜಿ ಅವರ ಮೇಲೆ ಮತ್ತು ನಮ್ಮ ಅಮಾಯಕ ಸಮಾಜದ ಬಂಧುಗಳ ಮೇಲೆ, ಇಮ್ಮಿಡಿಯೇಟ್ ಆಗಿ ಈ ಅಧಿವೇಶನ ಮುಗಿದ್ರೊಳಗಾಗಿನೇ ಅದನ್ನು ವಾಪಸ್ ತಗೋಬೇಕು. ಇಲ್ಲಾಂದ್ರೆ ಬರುವಂತ ದಿವಸದಲ್ಲಿ ಇವತ್ತೇನು ತಾಲೂಕಾ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಏನು ಹೋರಾಟಗಳನ್ನ ಮಾಡ್ತಾ ಇದೀವಿ, ಬರುವಂತ ದಿವಸದಲ್ಲಿ ಇದಕ್ಕಿಂತ ಉಗ್ರವಾಗಿರುವಂತ ಹೋರಾಟ ಮಾಡ್ತೀವಿ. ಆಗುವಂತ ಅನಾಹುತಗಳಿಗೆ ನಿಮ್ಮ ಕಾಂಗ್ರೆಸ್ಸಿನ ಸರ್ಕಾರನೇ ಅದಕ್ಕೆ ಕಾರಣ ಆಗ್ತಾ ಇದೆ. ಅದಕ್ಕೆ ಬರುವಂತದಕ್ಕೆಲ್ಲ ತೊಂದರೆಗಳಿಗೆ ನೀವೇ ಹೊಣೆಗಾರರು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.